ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈ ವರ್ಷ ಒಂದು ಅತ್ಯಂತ ಪ್ರಮುಖವಾದ ಬದಲಾವಣೆಯನ್ನ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ ಸಿ ಎಸ್ ಎಲ್ನ ಕಡೆಯಿಂದ ನಾವು ನೋಡ್ತಾ ಇದ್ದೀವಿ. ಏನದು ಮಹತ್ವದ ಬದಲಾವಣೆ, ಇದರಿಂದ ಏನ್ ವ್ಯತ್ಯಾಸವಾಗುತ್ತೆ, ಇದರಿಂದ ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಇದೆ, ಇನ್ ಕೇಸ್ ನಾವೇನಾದ್ರೂ ಈ ಪ್ರೊಸೆಸ್ ಅನ್ನ ಮಿಸ್ ಮಾಡಿಕೊಂಡ್ರೆ ನಮ್ಗೇನ್ ಲಾಸ್ ಆಗುತ್ತೆ ಅನ್ನುವಂಥ ಒಂದಷ್ಟು ವಿವರಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ಳುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಕರ್ನಾಟಕ ಸರ್ಕಾರದ ಕೇಂದ್ರೀಕೃತ ದಾಖಲಾತಿ ಘಟಕದ ಸರ್ಕಾರಿ ಕೋಟಾದ ಬಿ ಎಡ್ ಪ್ರವೇಶಾತಿ ಪ್ರಕ್ರಿಯೆ ಈಗಾಗಲೇ ಆರಂಭಗೊಂಡಿದೆ. ನೀವೇನಾದರೂ ಸರ್ಕಾರಿ ಕೋಟಾದ ಬಿ ಎಡ್ ಸೀಟಿಗೆ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಆನ್ಲೈನ್ ಮೂಲಕ ನವೆಂಬರ್ ಮೂರನೇ ತಾರೀಕಿನ ಒಳಗಾಗಿ ಅರ್ಜಿಯನ್ನು ಸಲ್ಲಿಸೋದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಸೊ ನೀವೇನೋ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸ್ತೀರಿ, ನಿಮ್ಮ ಎಲ್ಲ ವೈಯಕ್ತಿಕ ವಿವರಗಳು, ಶೈಕ್ಷಣಿಕ ವಿವರಗಳು, ನಿಮ್ಮ ರಿಸರ್ವೇಶನ್ ಡೀಟೇಲ್ಸ್ ಇರ್ಬೋದು, ಕಾಲೇಜಿನ ಆದ್ಯತೆ ಇರ್ಬೋದು, ಇತರ ಎಲ್ಲ ಅಗತ್ಯ ವಿವರಗಳನ್ನ ದಾಖಲಿಸಿದ ನಂತರ ಬಹಳ ಮುಖ್ಯವಾಗಿ ಈ ವರ್ಷದ ಒಂದು ಬದಲಾವಣೆ ಏನು ಅಂತಂದ್ರೆ, ಕಳೆದ ವರ್ಷದವರೆಗೂ ಕೂಡ ನಾವು Documents Verification ಅನ್ನ ಎಲಿಜಿಬಲ್ ಲಿಸ್ಟ್ ಅಥವಾ ಅರ್ಹತಾ ಪಟ್ಟಿಯ ನಂತರ ಮಾಡ್ತಾ ಇದ್ವಿ. ಇನ್ಫ್ಯಾಕ್ಟ್ ಈ ವರ್ಷ ನೀವು ಅರ್ಜಿ ಸಲ್ಲಿಸಿದ ಒಂದು ವಾರದ ಒಳಗಾಗಿ ಮಾಡಿಕೊಳ್ಬೇಕು. ಇನ್ ಕೇಸ್ ನೀವೇನಾದರೂ ಲೇಟ್ ಮಾಡಿದ್ರಿ, ಡಿಲೇ ಮಾಡಿದ್ರಿ ಅಥವಾ Documents Verification ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ನಿಮ್ಮನ್ನ ಅರ್ಹತಾ ಪಟ್ಟಿಗೆ ಪರಿಗಣಿಸಲಾಗುವುದಿಲ್ಲ ಅನ್ನುವಂತಹ ಸ್ಪಷ್ಟ ಮಾಹಿತಿಯನ್ನ ಡಿಪಾರ್ಟ್ಮೆಂಟ್ ಈಗ ಕೊಡ್ತಾ ಇದೆ. ಸೊ ಈ ವರ್ಷದಿಂದ ಆಗ್ತಾ ಇರುವಂತಹ ಮಹತ್ವದ ಬದಲಾವಣೆ ಏನು ಅಂತಂದ್ರೆ, ನಿಗದಿಪಡಿಸಿದ ಒಂದು ವಾರದ ಒಳಗಾಗಿ, ಅದು ಕೂಡ ಅರ್ಜಿ ಸಲ್ಲಿಸಿದ ಒಂದು ವಾರದ ಒಳಗಾಗಿ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫೈ ಮಾಡಿಕೊಳ್ಳೇಬೇಕು. ಅದಾದ ನಂತರ ಡಿಪಾರ್ಟ್ಮೆಂಟ್ ಕಡೆಯಿಂದ ಇಂದೀಕರಿಸಲಾಗುತ್ತೆ, ಅಂದ್ರೆ ಅದನ್ನ ಅಪ್ಡೇಟ್ ಮಾಡಲಾಗುತ್ತೆ ನಿಮ್ಮದು Documents Verification ಆಗಿದೆ ಅಂತ. ಸೊ Documents Verification successful ಆದ ನಂತರ ನಿಮ್ಮನ್ನ ಮೊದಲ ಅರ್ಹತಾ ಪಟ್ಟಿ ಮತ್ತು ಮೊದಲ ಮೆರಿಟ್ ಪಟ್ಟಿಗೆ ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನ ನೀವಿಲ್ಲಿ ಬಹಳ ಜಾಗರೂಕತೆಯಿಂದ ಗಮನಿಸಬೇಕಾಗುತ್ತೆ. ಆದ್ಮೇಲೆ ಈಗಾಗಲೇ ಗೊತ್ತಿದೆ ನಿಮಗೆ, ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಅವಕಾಶ ಇದೆ. ಆದರೆ ಮೂಲ ದಾಖಲೆಗಳೊಂದಿಗೆ ಅರ್ಜಿ ಪರಿಶೀಲನೆಗೆ ನೀವು ಕಂಪಲ್ಸರಿ ಹಾಜರಾಗಲೇಬೇಕು. ಸೊ ಒಂದು ವಾರದ ಒಳಗಾಗಿ, ನಾನು ಈಗಾಗಲೇ ಹೇಳಿದ್ದೀನಿ ನಿಮಗೆ, ಈಗ ಅಕ್ಟೋಬರ್ ಹತ್ತನೇ ತಾರೀಕಿಗೆ ನೀವು ಅಪ್ಲೈ ಮಾಡ್ತೀರಿ ಅಂದರೆ ಅಕ್ಟೋಬರ್ ಹದಿನೇಳನೇ ತಾರೀಕಿನ ಒಳಗಾಗಿ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು, ಅರ್ಜಿ ಸಲ್ಲಿಸಿದ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ ಒಂದು ಪ್ರತಿಯನ್ನು ತಗೊಂಡು ಅಗತ್ಯ ದಾಖಲೆಗಳೊಂದಿಗೆ ನೀವು ಆಯ್ಕೆ ಮಾಡಿಕೊಂಡ ಡಯಟ್ ಅಥವಾ ಸಿಟಿ ಕೇಂದ್ರಗಳಲ್ಲಿ ಕಂಪಲ್ಸರಿಯಾಗಿ Documents Verification ಮಾಡಿಸ್ಕೊಳ್ಳಿ. ಯಾಕೆ ನಿಮ್ಗೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಇನ್ ಕೇಸ್ ನೀವು ವೆರಿಫಿಕೇಶನ್ ಮಾಡಿಸ್ಲೇ ಇಲ್ಲ ಅಂತಂದ್ರೆ ನಿಮ್ಮನ್ನ ಅರ್ಹತಾ ಪಟ್ಟಿಗೆನೇ ಪ್ರಕಟ ಕನ್ಸಿಡರ್ ಮಾಡೋದಿಲ್ಲ ಅವರು. ನೀವು ಅರ್ಹತಾ ಪಟ್ಟಿಗೆನೇ ಕನ್ಸಿಡರ್ ಆಗಲಿಲ್ಲ ಅಂದ್ರೆ ಮೆರಿಟ್ ಲಿಸ್ಟ್ನಿಂದ ನಿಮ್ಮನ್ನ ಹೊರಗಿಡಲಾಗುತ್ತೆ. ದಯವಿಟ್ಟು ನೀವು ಯಾವಾಗ ಅರ್ಜಿಯನ್ನ ಸಲ್ಲಿಸ್ತೀರಿ, ಅರ್ಜಿ ಸಲ್ಲಿಸಿದ ನೆಕ್ಸ್ಟ್ ಡೇನೆ ನೀವು ಹೋದ್ರೂ ತೊಂದರೆ ಇಲ್ಲ. ನೀವು ಅಲ್ಲೊಂದು ಕೇಂದ್ರೀಕೃತ ದಾಖಲಾತಿ ಘಟಕದ ವ್ಯಾಪ್ತಿಯಲ್ಲಿನ ಡಯಟ್ ಅಥವಾ ನೋಡಲ್ ಕೇಂದ್ರವನ್ನೇನು ಆಯ್ಕೆ ಮಾಡಿಕೊಂಡಿರ್ತೀರಿ, ಅದೇ ನೋಡಲ್ ಕೇಂದ್ರಕ್ಕೆ ನೀವು ಹೋಗಿ ನಿಮ್ಮ ವೆರಿಫಿಕೇಶನ್ ಅನ್ನ ವಿತಿನ್ ಅ ವೀಕ್ ಮುಗಿಸ್ಕೊಳ್ಳಿ ಅನ್ನೋದು ನನ್ನ ಒಂದು ವೈಯಕ್ತಿಕವಾದಂತಹ ರಿಕ್ವೆಸ್ಟ್ ನಿಮ್ಮ ಜೊತೆಗೆ. Why because ತುಂಬಾ ಜನ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಮಾಹಿತಿಯ ಕೊರತೆಯಿಂದ ಆ ಸೀಟ್ಗಳನ್ನು ಕೈ ತಪ್ಪಿಸ್ಕೊಳ್ಳುವಂಥದ್ದನ್ನು ನಾನು ತುಂಬಾ ವರ್ಷಗಳಿಂದ ನೋಡ್ತಾ ಇದ್ದೀನಿ, ನಾನು ಬಿ ಎಡ್ ಮಾಡ್ತಾ ಇದ್ದಾಗಿಂದನೂ ಕೂಡ. ಹಾಗಾಗಿ ನೀವು ಬಿ ಎಡ್ ಅನ್ನ ಸರ್ಕಾರಿ ಕೋಟಾದ ಸೀಟನ್ನು ಮಿಸ್ ಮಾಡಿಕೊಳ್ಬಾರ್ದು ಅನ್ನೋದಕ್ಕೆ ಮತ್ತೆ ಮತ್ತೆ ನಾನು ಇದನ್ನು ರಿಮೈಂಡ್ ಮಾಡ್ತಾ ಇದ್ದೀನಿ. ಅರ್ಜಿ ಸಲ್ಲಿಸಿದ ಎರಡು ಮೂರು ದಿನಗಳ ಒಳಗಾಗಿ ದಯವಿಟ್ಟು ನಿಮ್ಮ ಡಯಟ್ ಅಥವಾ ಸಿ ಟಿ ಕೇಂದ್ರಗಳಿಗೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದ ಪ್ರತಿಯನ್ನ ತಗೊಂಡು ಹೋಗಿ ಕಂಪಲ್ಸರಿಯಾಗಿ ವೆರಿಫಿಕೇಶನ್ ಮುಗಿಸ್ಕೊಂಡು ಅಪ್ಡೇಟ್ ಮಾಡಿಸ್ಕೊಂಡು ಬರುವಂಥದ್ದು ನಿಮ್ಮ ಮೊದಲ ಆದ್ಯತೆ ಮತ್ತು ಜವಾಬ್ದಾರಿ ಆಗಬೇಕು. ಅಂದರೆ ಮಾತ್ರ ನಿಮ್ಮನ್ನ ಫಸ್ಟ್ ಮೆರಿಟ್ ಲಿಸ್ಟು ಮತ್ತು ಅರ್ಹತಾ ಪಟ್ಟಿಗೆ ಕನ್ಸಿಡರ್ ಮಾಡ್ತಾರೆ. ಸೊ ಇಲ್ಲಿ ತನಕ ಏನಿತ್ತು, ಕಳೆದ ವರ್ಷದ ತನಕ ಅಪ್ಲಿಕೇಶನ್ ಹಾಕ್ತಿದ್ವಿ, ಆಮೇಲೆ ಎಲಿಜಿಬಿಲಿಟಿ ಲಿಸ್ಟನ್ನು ಬಿಡ್ತಿದ್ರು, ಆಮೇಲೆ ವೆರಿಫಿಕೇಶನ್ ಕರೀತಿದ್ರು. ಬಟ್ ಈ ಸಲ ಮೊದಲೇ ಕರೀತಾ ಇದ್ದಾರೆ. ಯಾಕೆಂದ್ರೆ ಈಗ ನಡೀತಾ ಇರೋದು ಆನ್ಲೈನ್ ಕೌನ್ಸಿಲಿಂಗ್. ಆಫ್ಲೈನ್ ಅಥವಾ ಭೌತಿಕ ಕೌನ್ಸಿಲಿಂಗ್ ಅನ್ನ ಈಗಾಗಲೇ ಬಂದ್ ಮಾಡಲಾಗಿದೆ ಎರಡು ಮೂರು ವರ್ಷದಿಂದ. ಆನ್ಲೈನ್ ಮೂಲಕ ನಡೆಯುವ ಕೌನ್ಸಿಲಿಂಗ್ ಆಗಿರೋದ್ರಿಂದ ನೀವು ಕಂಪಲ್ಸರಿಯಾಗಿ ಈ ಎಲ್ಲ ಪ್ರೊಸೆಸ್ ಅನ್ನ ಕಡ್ಡಾಯವಾಗಿ ಮುಗಿಸ್ಕೊಳ್ಳೇಬೇಕು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಹೇಳ್ತಾ ಇದ್ದೀನಿ, ನೀವು ಅರ್ಜಿ ಸಲ್ಲಿಸಿದ ಒಂದು ವಾರ ತನಕನೂ ವೇಟ್ ಮಾಡಕ್ಕೆ ಹೋಗಬೇಡಿ. ಅರ್ಜಿ ಸಲ್ಲಿಸಿದ ಎರಡು ಮೂರು ದಿನಗಳಲ್ಲಿ ನಿಮ್ಮ ವ್ಯಾಪ್ತಿಯ ಅಥವಾ ನೀವು ಆಯ್ಕೆ ಮಾಡಿಕೊಂಡ ಜಿಲ್ಲಾ ನೋಡಲ್ ಕೇಂದ್ರ ಅಥವಾ ವ್ಯವಸ್ಥಾಪಕ ಕೇಂದ್ರಗಳಲ್ಲಿ, ಅಂದರೆ ಡಯಟ್ ಅಥವಾ ಸಿ ಟಿ ಕೇಂದ್ರಗಳಲ್ಲಿ ತಪ್ಪದೆ Documents Verification ಮುಗಿಸ್ಕೊಂಡು ಕನ್ಫರ್ಮೇಷನ್ನ ತಗೊಂಡು ನಿಮ್ಮ ಪ್ರೊಸೆಸ್ ಸಕ್ಸಸ್ಫುಲ್ ಆಗೋದಕ್ಕೆ ನೀವು ಮುಂದಡಿಯನ್ನ ಇಡಬೇಕಾಗುತ್ತೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಸೊ ಯಾರೆಲ್ಲ ಬಿ ಎಡ್ಗೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ರಿ, ನೀವು ಆ ಒಂದು ಪ್ರೊಸೆಸ್ ಅನ್ನ ಇಮಿಡಿಯೇಟ್ ಆಗಿ ಮುಗಿಸ್ಕೊಳ್ಳಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನಾದರೂ ಸಂದೇಹಗಳಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಮುಕ್ತವಾಗಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.